ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕೇವಲ ಒಂದು ದಿನದ ಸುದ್ದಿಯನ್ನ ನೋಡ್ತಾ ಇಲ್ಲ, ಬದಲಿಗೆ ಭವಿಷ್ಯಕ್ಕೆ ಹಿಡಿದ ಕನ್ನಡಿಯಂತಿರುವ ಒಂದು ದಿನದ ಆಳವಾದ ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ಆ ದಿನ ಯಾವುದು? ಅಕ್ಟೋಬರ್ 23, 2025. ಆ ಒಂದೇ ಒಂದು ದಿನದ ಮುಖ್ಯಾಂಶಗಳು ನಮ್ಮ ಮುಂದಿನ ದಶಕದ ಬಗ್ಗೆ ಏನೆಲ್ಲ ಸುಳಿವುಗಳನ್ನ ಕೊಡಬಹುದು? ಬನ್ನಿ, ಒಟ್ಟಿಗೆ ನೋಡೋಣ.
ಹೌದು, ಇದೇ ನೋಡಿ ನಮ್ಮ ಇವತ್ತಿನ ಮೂಲ ಪ್ರಶ್ನೆ. ಒಂದು ಕಡೆ ಟೆಕ್ನಾಲಜಿಯ ವೇಗ, ಇನ್ನೊಂದು ಕಡೆ ಬದಲಾಗ್ತಿರೋ ಕಾನೂನುಗಳು, ಸಾಮಾಜಿಕ ಸಂಭ್ರಮಗಳು, ಆರ್ಥಿಕ ಏರಿಳಿತಗಳು. ಇವೆಲ್ಲವನ್ನೂ ಒಳಗೊಂಡ ಒಂದೇ ಒಂದು ದಿನ ನಮ್ಮ ಫ್ಯೂಚರ್ ಹೇಗಿರುತ್ತೆ ಅಂತ ಹೇಗ್ ಹೇಳುತ್ತೆ? ಬನ್ನಿ, ಇದರ ಆಳಕ್ಕೆ ಇಳಿದು ನೋಡೋಣ.
ಸರಿ, ನಮ್ಮ ಮೊದಲ ನಿಲ್ದಾಣ ಟೆಕ್ನಾಲಜಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಡೇಟಾ ಅನ್ನೋದು ಬರೀ ನಮ್ಮ ಫೋನ್ಗಳಲ್ಲಿಲ್ಲ, ಬದಲಿಗೆ ನಮ್ಮ ರಸ್ತೆ, ನಮ್ಮ ನಗರಗಳು, ಅಷ್ಟೇ ಯಾಕೆ, ಆಡಳಿತದ ಮೂಲ ಸ್ವರೂಪವನ್ನೇ ಹೇಗೆ ಬದಲಾಯಿಸ್ತಿದೆ ಅನ್ನೋದನ್ನ ಈಗ ನೋಡೋಣ.
ಇದೊಂದು ನಿಜಕ್ಕೂ ಕ್ರಾಂತಿಕಾರಿ ಹೆಜ್ಜೆ. ಜಸ್ಟ್ ಯೋಚನೆ ಮಾಡಿ, 3D ಲೇಸರ್ಗಳನ್ನ ಹೊತ್ತ ಗಾಡಿಗಳು ಹೈವೇ ಮೇಲೆ ಹೋಗ್ತಾ ರಸ್ತೆಯ ಪ್ರತಿಯೊಂದು ಇಂಚನ್ನು ಸ್ಕ್ಯಾನ್ ಮಾಡ್ತವೆ. ಆಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆ ಡೇಟಾವನ್ನ ವಿಶ್ಲೇಷಿಸಿ ಎಲ್ಲಿ ಸಣ್ಣ ಗುಂಡಿ ಇದೆ, ಎಲ್ಲಿ ಬಿರುಕು ಕಾಣಿಸ್ಕೊಂಡಿದೆ ಅಂತ ಕರೆಕ್ಟಾಗಿ ಹೇಳುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ರಿಪೇರಿ ಕೆಲಸಗಳು ತುಂಬಾ ಫಾಸ್ಟಾಗಿ ಮತ್ತು ನಿಖರವಾಗಿ ನಡೀತವೆ. ಅಂದ್ರೆ ನಮ್ಮ ಪ್ರಯಾಣ ಸೇಫ್ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ಸರಿ, ಹೈವೇಗಳಿಂದ ಈಗ ನಗರಗಳ ಸುರಕ್ಷತೆ ಕಡೆ ಬರೋಣ. ಡೇಟಾ ಆಧಾರಿತ ಆಡಳಿತಕ್ಕೆ ಇದೊಂದು ಅದ್ಭುತ ಉದಾಹರಣೆ. ಚೆನ್ನೈನ ಈ ಹೊಸ ಸಿಸ್ಟಮ್ ಪ್ರವಾಹ ಬಂದ ಮೇಲೆ ರಿಯಾಕ್ಟ್ ಮಾಡೋದಲ್ಲ, ಬದಲಿಗೆ ಅದು ಬರೋಕ್ಕೂ ಮುಂಚೆನೆ ವಾರ್ನಿಂಗ್ ಕೊಡತ್ತೆ. ಸಾರ್ವಜನಿಕ ಸುರಕ್ಷತೆಗಾಗಿ ಟೆಕ್ನಾಲಜಿಯನ್ನ ಹೇಗೆಲ್ಲ ಬಳಸಬಹುದು ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್.
ಹಾಗಾದ್ರೆ ಇದರ ಹಿಂದೆ ಇರೋ ಟೆಕ್ನಾಲಜಿ ಏನು ಅಂತ ನೋಡೋಣ. RTF ಅಂದ್ರೆ ರಿಯಲ್ ಟೈಮ್ನಲ್ಲಿ ಮಳೆ, ನದಿ, ಡ್ಯಾಮ್ಗಳ ನೀರಿನ ಮಟ್ಟದ ಡೇಟಾವನ್ನ ಕಲೆಕ್ಟ್ ಮಾಡೋದು. SDS ಅಂದ್ರೆ ಆ ಡೇಟಾವನ್ನ ಸಿಟಿಯ ಮ್ಯಾಪ್, ಭೂಮಿಯ ಎತ್ತರ, ತಗ್ಗು ಈ ಎಲ್ಲಾ ಮಾಹಿತಿಯ ಜೊತೆ ಸೇರಿಸಿ ಯಾವ ಏರಿಯಾದಲ್ಲಿ ಎಷ್ಟು ಪ್ರಮಾಣದಲ್ಲಿ ಪ್ರವಾಹ ಬರಬಹುದು ಅಂತ ನಿಖರವಾಗಿ ಊಹಿಸೋದು. ಇದರಿಂದ ಜನರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಕ್ಕೆ, ರಕ್ಷಣಾ ಕಾರ್ಯಾಚರಣೆ ಮಾಡಕ್ಕೆ ಅಧಿಕಾರಿಗಳಿಗೆ ತುಂಬಾನೇ ಸಮಯ ಸಿಗುತ್ತೆ.
ಟೆಕ್ನಾಲಜಿ ನಮ್ಮ ಹೊರಗಿನ ಜಗತ್ತನ್ನು ಬದಲಾಯಿಸ್ತಾ ಇದ್ರೆ, ಕಾನೂನುಗಳು ಮತ್ತು ನಿಯಮಗಳು ನಮ್ಮ ಸಮಾಜವನ್ನ ಒಳಗಿನಿಂದ ಹೇಗೆ ರೀಡಿಫೈನ್ ಮಾಡ್ತಾ ಇವೆ ಅನ್ನೋದನ್ನ ಈಗ ನೋಡೋಣ. ಕಾರ್ಮಿಕರ ಹಕ್ಕಿನಿಂದ ಹಿಡಿದು ಡಿಜಿಟಲ್ ಜಗತ್ತಿನ ರೂಲ್ಸ್ವರೆಗೆ ದೊಡ್ಡ ದೊಡ್ಡ ಬದಲಾವಣೆಗಳು ನಡೀತಾನೇ ಇವೆ. ಇದು ಜಾಗತಿಕ ಮಟ್ಟದಲ್ಲಿ ಒಂದು ಐತಿಹಾಸಿಕ ಸುದ್ದಿ. ಎಷ್ಟೋ ದಶಕಗಳಿಂದ ಈ ಕಫಾಲಾ ಸಿಸ್ಟಮ್, ಅಂದ್ರೆ ಪ್ರಾಯೋಜಕತ್ವ ವ್ಯವಸ್ಥೆ, ಲಕ್ಷಾಂತರ ವಲಸೆ ಕಾರ್ಮಿಕರ ಶೋಷಣೆಗೆ ಕಾರಣವಾಗಿತ್ತು. ನಮ್ಮ ಭಾರತೀಯರು ಸೇರಿದಂತೆ ಅಸಂಖ್ಯಾತ ಕಾರ್ಮಿಕರ ಜೀವನವನ್ನೇ ಬದಲಿಸಬಲ್ಲ ಈ ನಿರ್ಧಾರ ಮಾನವ ಹಕ್ಕುಗಳ ದೃಷ್ಟಿಯಿಂದ ಒಂದು ದೊಡ್ಡ ಹೆಜ್ಜೆ.
ಈ ಸ್ಲೈಡ್ ನೋಡಿ, ಆ ಬದಲಾವಣೆಯ ತೀವ್ರತೆ ಎಷ್ಟು ದೊಡ್ಡದು ಅಂತ ಗೊತ್ತಾಗುತ್ತೆ. ಒಂದ್ ಕಡೆ ಮಾಲೀಕರು ಪಾಸ್ಪೋರ್ಟ್ ಇಟ್ಕೊಳ್ಳೋದು, ಜಾಬ್ ಚೇಂಜ್ ಮಾಡಕ್ ಬಿಡದೇ ಇರೋದು ಅಕ್ಷರಶಃ ಬಂಧನದಲ್ಲಿಟ್ಟ ಹಾಗೆ. ಇನ್ನೊಂದು ಕಡೆ ಒಂದು ಸರಿಯಾದ ಕಾಂಟ್ರಾಕ್ಟ್ ಅಡಿಯಲ್ಲಿ ಕೆಲಸ, ಬೇಕಾದ್ರೆ ಉದ್ಯೋಗ ಬದಲಿಸುವ ಸ್ವಾತಂತ್ರ್ಯ ಮತ್ತು ಕಾನೂನಿನ ರಕ್ಷಣೆ. ಇದು ಬರೀ ಕಾನೂನ್ ಬದಲಾವಣೆ ಅಲ್ಲ, ಕಾರ್ಮಿಕರ ಘನತೆಯ ಮರುಸ್ಥಾಪನೆ. ಈಗ ನಮ್ಮ ದೇಶದ ಕಡೆಗೆ ಬರೋಣ. ಲಡಾಖ್ ಒಂದು ಕೇಂದ್ರಾಡಳಿತ ಪ್ರದೇಶವಾದ ಮೇಲೆ ಅಲ್ಲಿನ ಜನರ ಭೂಮಿ, ಉದ್ಯೋಗ ಮತ್ತು ಅವರ ಯುನೀಕ್ ಕಲ್ಚರನ್ನ ಹೇಗೆ ರಕ್ಷಿಸೋದು ಅನ್ನೋ ಚರ್ಚೆಗಳು ನಡೀತಾನೇ ಇವೆ. ಈ ಹಿನ್ನೆಲೆಯಲ್ಲಿ ಸಂವಿಧಾನದ ಆರ್ಟಿಕಲ್ 371ನ್ನ ಅಪ್ಲೈ ಮಾಡೋದು ಸ್ಥಳೀಯರ ಹಿತಾಸಕ್ತಿಗಳನ್ನ ಕಾಪಾಡೋಕೆ ಒಂದು ಪ್ರಮುಖ ಹೆಜ್ಜೆಯಾಗಬಹುದು. ಅಂದಹಾಗೆ ಈ ಆರ್ಟಿಕಲ್ 371 ಹೊಸದೇನಲ್ಲ. ಭಾರತದ ಅಸಮತ ಒಕ್ಕೂಟ ವ್ಯವಸ್ಥೆ ಅಥವಾ ಏಸಮೆಟ್ರಿಕ್ ಫೆಡರಲಿಸಂ ಅಡಿಯಲ್ಲಿ ಸಂವಿಧಾನ ಈಗಾಗಲೇ ಹಲವು ರಾಜ್ಯಗಳ ವಿಶಿಷ್ಟ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಹಿನ್ನೆಲೆಯನ್ನ ಗೌರವಿಸೋಕೆ ವಿಶೇಷ ಅಧಿಕಾರಗಳನ್ನ ಕೊಟ್ಟಿದೆ. ಉದಾಹರಣೆಗೆ ನಾಗಾಲ್ಯಾಂಡ್ನ ಸಾಂಪ್ರದಾಯಿಕ ಕಾನೂನುಗಳಿಗೆ ರಕ್ಷಣೆ ಇದೆ. ಈಗ ಅದೇ ಥರದ ಒಂದು ವ್ಯವಸ್ಥೆಯನ್ನ ಲಡಾಖ್ಗೂ ತರುವ ಬಗ್ಗೆ ಚರ್ಚೆ ನಡೀತಿದೆ. ನಮ್ಮ ಚರ್ಚೆ ಈಗ ಆನ್ಲೈನ್ ಜಗತ್ತಿಗೆ ಬಂದು ನಿಂತಿದೆ. ಯುವಜನರ ಮಾನಸಿಕ ಆರೋಗ್ಯದ ಮೇಲೆ ಸೋಷಿಯಲ್ ಮೀಡಿಯಾದ ಪ್ರಭಾವ ಒಂದು ಗ್ಲೋಬಲ್ ಚಾಲೆಂಜ್. ಇದನ್ ಎದುರಿಸೋಕ್ಕೆ ನ್ಯೂಜಿಲೆಂಡ್ನಂತಹ ದೇಶಗಳು ಕಠಿಣ ನಿಯಮಗಳನ್ನ ಜಾರಿಗೆ ತರುವ ಬಗ್ಗೆ ಯೋಚನೆ ಮಾಡ್ತಿವೆ. ಡಿಜಿಟಲ್ ಯುಗದಲ್ಲಿ ಹಕ್ಕು ಮತ್ತು ರಕ್ಷಣೆಯ ನಡುವೆ ಹೇಗೆ ಬ್ಯಾಲೆನ್ಸ್ ಮಾಡೋದು ಅನ್ನೋದು ಒಂದು ದೊಡ್ಡ ಚರ್ಚೆಯೇ ಸರಿ.
ಈಗ ನಾವು ಈ ವಿಶ್ಲೇಷಣೆಯ ಒಂದು ಬಹಳ ಮುಖ್ಯವಾದ ಘಟ್ಟಕ್ಕೆ ಬಂದಿದ್ದೇವೆ. ಇಲ್ಲಿ ನಾವು ಭಾರತದ ಒಂದು ಕಾಂಪ್ಲೆಕ್ಸ್ ಕಥೆಯನ್ನ ನೋಡ್ಲಿದ್ದೇವೆ. ಒಂದು ಕಡೆ ಅದ್ಭುತವಾದ ಸಾಮಾಜಿಕ ಯಶಸ್ಸು, ಇನ್ನೊಂದು ಕಡೆ ಗಂಭೀರವಾದ ಆರ್ಥಿಕ ಸವಾಲುಗಳು. ಈ ಎರಡನ್ನೂ ಒಟ್ಟಿಗೆ ಇಟ್ಟು ನೋಡಿದಾಗ ಮಾತ್ರ ದೇಶದ ನಿಜವಾದ ಚಿತ್ರಣ ಸಿಗೋದು.
ಇದೊಂದು ನಿಜಕ್ಕೂ ಅಸಾಧಾರಣ ಸಾಧನೆ. ಕುಟುಂಬಶ್ರೀಯಂತಹ ಕಾರ್ಯಕ್ರಮಗಳು, ಸ್ಟ್ರಾಂಗ್ ಆಗಿರೋ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಮತ್ತು ಸ್ಥಳೀಯ ಸರ್ಕಾರಗಳ ಆಕ್ಟಿವ್ ಪಾರ್ಟಿಸಿಪೇಷನ್ ಇದೆಲ್ಲ ಸೇರಿ ಈ ಯಶಸ್ಸಿಗೆ ಕಾರಣವಾಗಿದೆ. ಬಡತನ ನಿರ್ಮೂಲನೆಗೆ ಇದೊಂದು ಅತ್ಯುತ್ತಮ ಮಾಡೆಲ್ ಅಂತಾನೆ ಹೇಳ್ಬೋದು. ಆದ್ರೆ ಅದೇ ದಿನದ ಎಕನಾಮಿಕ್ ನ್ಯೂಸ್ ಕಡೆ ಬಂದ್ರೆ ಚಿತ್ರಣ ಕಂಪ್ಲೀಟ್ ಉಲ್ಟಾ ಇದೆ. ಆಗಸ್ಟ್ 2025ರಲ್ಲಿ ಭಾರತದ ನಿವ್ವಳ ವಿದೇಶಿ ನೇರ ಹೂಡಿಕೆ ಅಂದ್ರೆ ನೆಟ್ FDI -159%ಗೆ ಇಳಿದಿದೆ. ಸರಳವಾಗಿ ಹೇಳ್ಬೇಕು ಅಂದ್ರೆ ದೇಶಕ್ಕೆ ಬಂದ ಹೂಡಿಕೆಗಿಂತ ದೇಶದಿಂದ ಹೊರಗೆ ಹೋದ ಹೂಡಿಕೆಯೇ ಜಾಸ್ತಿಯಾಗಿದೆ. ಇದು ನಮ್ಮ ರೂಪಾಯಿ ಮೌಲ್ಯದ ಮೇಲೆ ಮತ್ತು ಇನ್ವೆಸ್ಟರ್ಸ್ ಕಾನ್ಫಿಡೆನ್ಸ್ ಮೇಲೆ ಪರಿಣಾಮ ಬೀರ್ಬೋದು. ನೋಡಿ, ಈ ಹಿಂದಿನ ಎರಡು ಸ್ಲೈಡ್ಗಳು ಒಂದು ಸಂಕೀರ್ಣವಾದ ಸತ್ಯವನ್ನ ನಮ್ಮ ಮುಂದೆ ಇಡ್ತಿವೆ. ಸೋಷಿಯಲ್ ಸೆಕ್ಟರಲ್ಲಿ ನಾವು ದೊಡ್ಡ ಸಾಧನೆ ಮಾಡ್ತಾ ಇರ್ಬೇಕಾದ್ರೇನೆ ಎಕಾನಮಿ ವಿಷಯದಲ್ಲಿ ಅನಿಶ್ಚಿತತೆಯನ್ನ ಎದುರಿಸ್ತಾ ಇದೀವಿ. ಬದಲಾವಣೆಯ ಹಾದಿಯಲ್ಲಿರೋ ಯಾವುದೇ ದೊಡ್ಡ ದೇಶ ಎದುರಿಸೋ ಸವಾಲಿದು.
ಸರಿ, ದೊಡ್ಡ ದೊಡ್ಡ ಅಂಕಿ ಸಂಖ್ಯೆ, ಪಾಲಿಸಿಗಳನ್ನೆಲ್ಲ ಬಿಟ್ಟು ಈಗ ಈ ದಿನದ ಘಟನೆಗಳನ್ನ ಮಾನವೀಯ ಅನುಭವದೊಂದಿಗೆ ಬೆಸೆಯುವ ವೈಯಕ್ತಿಕ ಮತ್ತು ಸಾಂಸ್ಕೃತಿಕ ಕಥೆಗಳ ಕಡೆಗೆ ಗಮನ ಕೊಡೋಣ. ಯಾಕಂದ್ರೆ ದಿನದ ಕೊನೆಗೆ ಎಲ್ಲವೂ ಮನುಷ್ಯರ ಕಥೆಗಳೇ ಅಲ್ವಾ? ಇದೊಂದು ತುಂಬಾನೇ ಸುಂದರವಾದ ಆಚರಣೆ. ಮದುವೆಯಾದ ಹೆಣ್ಣುಮಕ್ಕಳು ತಮ್ಮ ತವರು ಮನೆಗೆ ವಾಪಸ್ ಬಂದು ಫ್ಯಾಮಿಲಿ ಜೊತೆ ಊಟ ಮಾಡಿ ತಮ್ಮ ಸಹೋದರರಿಂದ ಗಿಫ್ಟ್ ತಗೊಳ್ತಾರೆ. ಇದು ಬರೀ ಒಂದು ಹಬ್ಬವಲ್ಲ, ಮಣಿಪುರದ ಮಾತೃಪ್ರಧಾನ ಸಮಾಜದ ಬೇರುಗಳನ್ನ ಮತ್ತು ಮಹಿಳೆಯರಿಗೆ ಅಲ್ಲಿರೋ ಗೌರವವನ್ನ ತೋರಿಸುತ್ತೆ. ನೋಡಿ, ನಿಂಗೋಲ್ ಚಕೌಬ ಮತ್ತು ಭಾಯ್ ದೂಜ್ ಎರಡೂ ಒಂದೇ ದಿನ ಬರ್ತಾ ಇರೋದು ಎಷ್ಟು ಚೆನ್ನಾಗಿದೆ. ಹೆಸರು ಬೇರೆ ಇರ್ಬೋದು, ಆಚರಣೆಯ ರೀತಿ ಸ್ವಲ್ಪ ಬೇರೆ ಇರ್ಬೋದು, ಆದ್ರೆ ಭಾರತದಾದ್ಯಂತ ಆ ಅಣ್ಣ ತಂಗಿ, ಅಕ್ಕ ತಮ್ಮನ ಬಂಧವನ್ನ ಸಂಭ್ರಮಿಸೋ ಮೂಲ ಭಾವನೆ ಒಂದೇ ಆಗಿದೆ. ಈಗ ಒಬ್ಬ ನ್ಯಾಷನಲ್ ಹೀರೋನ ಸ್ಫೂರ್ತಿದಾಯಕ ಜರ್ನಿ ನೋಡೋಣ. ಒಬ್ಬ ಅಥ್ಲೀಟ್ ಆಗಿ ಶುರು ಮಾಡಿ ದೇಶಕ್ಕೆ ಮೆಡಲ್ ತಂದ್ಕೊಟ್ಟು ಇಂಡಿಯನ್ ಆರ್ಮಿಯಲ್ಲಿ ಒಬ್ಬ ಗೌರವಾನ್ವಿತ ಅಧಿಕಾರಿಯಾಗಿ ಬಡ್ತಿ ಪಡೆಯೋವರೆಗಿನ ನೀರಜ್ ಚೋಪ್ರಾ ಅವರ ಪಯಣ ಕೋಟ್ಯಾಂತರ ಯುವಕರಿಗೆ ಒಂದು ದೊಡ್ಡ ಇನ್ಸ್ಪಿರೇಷನ್.
ಈ ಮಾತುಗಳು ಅವರ ವ್ಯಕ್ತಿತ್ವವನ್ನ ಪರ್ಫೆಕ್ಟ್ ಆಗಿ ಹಿಡಿದಿರ್ತವೆ. ನೀರಜ್ ಚೋಪ್ರಾ ಕೇವಲ ಒಬ್ಬ ಅಥ್ಲೀಟ್ ಅಲ್ಲ, ಅವರು ಕ್ರೀಡೆ ಮತ್ತು ದೇಶ ಸೇವೆಯ ಒಂದು ಅದ್ಭುತ ಸಂಗಮ. ಅವರ ಸಾಧನೆ ಇಡೀ ದೇಶದ ಹೆಮ್ಮೆ.
ಈ ವಿಭಾಗವನ್ನ ಒಂದು ವಿಷಾದದ ಸುದ್ದಿಯೊಂದಿಗೆ ಮುಗಿಸೋಣ. ರಾಷ್ಟ್ರೀಯ ಸಾಧನೆಗಳು, ಜಾಗತಿಕ ಬದಲಾವಣೆಗಳು ಇವೆಲ್ಲದರ ನಡುವೆ ಜೀವನದ ಅನಿಶ್ಚಿತತೆ ಮತ್ತು ವೈಯಕ್ತಿಕ ನಷ್ಟದ ಕಥೆಗಳೂ ಇರ್ತವೆ ಅನ್ನೋದಕ್ಕೆ ಈ ಘಟನೆ ಒಂದು ನೆನಪಿಸುವಿಕೆ.
ಹಾಗಾದ್ರೆ ಇವತ್ತಿನ ಈ ವಿಶ್ಲೇಷಣೆಯ ಸಾರಾಂಶಕ್ಕೆ ನಾವು ಬಂದು ತಲುಪಿದ್ದೀವಿ. ಒಂದೇ ದಿನದಲ್ಲಿ ನಾವು ಟೆಕ್ನಾಲಜಿಯ ಭವಿಷ್ಯ, ನಮ್ಮ ಸಂಪ್ರದಾಯದ ಸೌಂದರ್ಯ, ಪ್ರಗತಿಯ ಸಂಕೀರ್ಣತೆ ಮತ್ತು ಮಾನವೀಯತೆಯ ನೋವು ನಲಿವುಗಳನ್ನ ನೋಡಿದೀವಿ. ಇವೆಲ್ಲದರ ನಡುವಿನ ಒಂದು ಸಂಭಾಷಣೆಯೇ ನಮ್ಮ ವರ್ತಮಾನ ಮತ್ತು ಭವಿಷ್ಯ.
ಕೊನೆಯದಾಗಿ ಈ ಒಂದು ಪ್ರಶ್ನೆಯೊಂದಿಗೆ ನಿಮ್ಮನ್ನು ಚಿಂತನೆಗೆ ಹಚ್ಚಲು ಇಷ್ಟಪಡ್ತೀನಿ. ನಾವು ಇವತ್ತು ನೋಡಿದ ಈ ಟ್ರೆಂಡ್ಗಳು ನಾಳೆ ಯಾವ ರೂಪವನ್ನ ಪಡ್ಕೋಬಹುದು ಮತ್ತು ಇಷ್ಟು ವೇಗವಾಗಿ ಬದಲಾಗ್ತಿರೋ ಜಗತ್ತಿನಲ್ಲಿ ಈ ಕಥೆಯನ್ನ ರೂಪಿಸೋದ್ರಲ್ಲಿ ನಮ್ಮ ಪಾತ್ರವೇನು? ಯೋಚನೆ ಮಾಡಿ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಭೇಟಿಯಾಗೋಣ.